ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ All in One Kannada channel. Friends, ನಮ್ಮ ಹಳ್ಳಿ ಹೈದ All in One Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕೇಂದ್ರ ಜಲ ಆಯೋಗದಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ ಇವು. ಇಲ್ಲಿ ಕ್ಲಾರ್ಕು, ಗುಮಾಸ್ತ ಮತ್ತು ಕಾರ್ಯದರ್ಶಿ ಇನ್ನೂ ಅನೇಕ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಫ್ರೆಂಡ್ಸ್, ಇದು ಉದ್ಯೋಗ ಸ್ಥಳ ಬಂದ್ಬಿಟ್ಟು ಬೆಂಗಳೂರು ಮತ್ತು ದೆಹಲಿಯಲ್ಲಿ ಇರ್ತಕ್ಕಂಥ ಉದ್ಯೋಗವಾಗಿದೆ. ಇಲ್ಲಿ ವೇತನ ಬಂದ್ಬಿಟ್ಟು 25,500ರಿಂದ 2,15,900 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಫ್ರೆಂಡ್ಸ್, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಿದ್ದಾರೆ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಅಂದರೆ ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿದರೆ ನಿಮಗೆ ಬೇಗನೆ ಇನ್ಫಾರ್ಮೇಷನ್ ಬರುತ್ತದೆ. CSC ಬಗ್ಗೆ, ಜಾಬ್ ಇನ್ಫಾರ್ಮೇಷನ್ ಬಗ್ಗೆ ಹಾಗೂ ಇತರೆ ಸರ್ಕಾರದ ಮಾಹಿತಿ ಬಗ್ಗೆ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಕೇಂದ್ರ ಜಲ ಆಯೋಗ ಇಲಾಖೆದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದು ವಿಡಿಯೋಗಳ ಲಿಂಕಲ್ಲಿ ಕೂಡ ಹಾಕಿರ್ತೀನಿ. ಫ್ರೆಂಡ್ಸ್, ಇವಾಗ ಇಲ್ಲಿ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಅವು ಎಷ್ಟು ಪೋಸ್ಟ್ ಖಾಲಿವೆ, ಯಾರು ಅಪ್ಲೈ ಮಾಡೋದು ಅಂತ ಎಲ್ಲವನ್ನು ಕ್ಲಿಯರ್ ಹೇಳ್ತೀನಿ. ಈಗ ವಿಷಯಕ್ಕೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, CWC ನೇಮಕಾತಿ 2022. ಇಲ್ಲಿ LDC, UDC ಮತ್ತು ಇತರೆ ಪೋಸ್ಟ್ಗಳನ್ನು ಖಾಲಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು 53 ಖಾಲಿ ಹುದ್ದೆಗಳೇ. ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕ ಬಂದ್ಬಿಟ್ಟು 60 ದಿವಸದೊಳಗೆ ಅಂತ ಕೊಟ್ಟಿದ್ದಾರೆ. CWC ಉದ್ಯೋಗ ಅಧಿಸೂಚನೆ ನೋಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ CWC ನೇಮಕಾತಿ 2022 ವಿವಿಧ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. CWMA ನವದೆಹಲಿ ಮತ್ತು ಬೆಂಗಳೂರಿನಲ್ಲಿ ಕೇಂದ್ರ ಜಲ ಆಯೋಗದ ಅರ್ಜಿ ನಮೂನೆಯನ್ನು ಆಫ್ಲೈನ್ ಮೋಡ್ನಲ್ಲಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು 53. ಹುದ್ದೆಗಳ ಹೆಸರು ಬಂದ್ಬಿಟ್ಟು ಉಪನಿರ್ದೇಶಕರು, Junior Engineer, ಕಚೇರಿ ಸೂಪರಿಂಟೆಂಡೆಂಟು, ಖಾಸಗಿ ಕಾರ್ಯದರ್ಶಿ, Personal Assistant, Upper Division Clerk, Lower Division Clerk ಅಂತ ಇತ್ಯಾದಿ ಹುದ್ದೆಗಳು ಖಾಲಿವೆ. ಇದರ ಬಗ್ಗೆ ಹೇಳ್ತೀನಿ ಇವಾಗ. ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, CWMA ನೇಮಕಾತಿ 2022. ಸಂಸ್ಥೆ ಹೆಸರು ಬಂದ್ಬಿಟ್ಟು ಕೇಂದ್ರ ಜಲ ಆಯೋಗ ಅಂತ. ಇಲ್ಲಿ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ. ಉಪನಿರ್ದೇಶಕರು, ಕಿರಿಯ ಇಂಜಿನಿಯರು, ಕಚೇರಿ ಸೂಪರಿಂಟೆಂಡೆಂಟು, ಖಾಸಗಿ ಕಾರ್ಯದರ್ಶಿ, ವೈಯಕ್ತಿಕ ಸಹಾಯಕ ಮತ್ತು ಮೇಲಿನ ವಿಭಾಗದ ಗುಮಾಸ್ತ ಹಾಗೂ ಕೆಳ ವಿಭಾಗದ ಗುಮಾಸ್ತ ಅಂತ ಕೊಟ್ಟಿದ್ದಾರೆ. ಮತ್ತು ಇತರೆ ಇನ್ನೂ ಅನೇಕ ಹುದ್ದೆಗಳಿಗೆ ಖಾಲಿ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ನೋಡಬೇಕಂದ್ರೆ 53 ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ನವದೆಹಲಿ ಮತ್ತು ಬೆಂಗಳೂರಲ್ಲಿ ಖಾಲಿ ಇರ್ತಕ್ಕಂಥ ಉದ್ಯೋಗವಾಗಿದೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಇದು ಆಫ್ಲೈನ್ ಮುಖಾಂತರ ಆಗಿದೆ, ಆನ್ಲೈನಲ್ಲಿ ಇಲ್ಲ, ಆಫ್ಲೈನ್ ಮುಖಾಂತರ ಹಾಕಬೇಕಾಗಿದೆ. ಫ್ರೆಂಡ್ಸ್, ಇನ್ನು ಅರ್ಜಿ ಡೇಟ್ ನೋಡಬೇಕಾದ್ರೆ ಕೊನೆ ದಿನಾಂಕ ಬಂದ್ಬಿಟ್ಟು ಉದ್ಯೋಗ ಸುದ್ದಿಯಲ್ಲಿ ಅಧಿಸೂಚನೆ ಬಿಡುಗಡೆ ಮಾಡಿದ 60 ದಿನದ ಒಳಗಡೆ ಎಂದು ಕೊಟ್ಟಿದ್ದಾರೆ. ಅದು ಹೇಳ್ತೀನಿ ಆಮೇಲೆ ಯಾವಾಗಿದೆ ಅಂತ. ಆಮೇಲೆ ಕೇಂದ್ರ ಜಲ ಆಯೋಗದ ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆ ಹೆಸರು ಮತ್ತು ಖಾಲಿ ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ. ಒಂದೊಂದೇ ನೋಡ್ಕೋತ ಹೋಗೋಣ ಇವಾಗ. ಫ್ರೆಂಡ್ಸ್, ಇಲ್ಲಿ ಮೊದಲನೇ ಹುದ್ದೆ ನೋಡಬೇಕಂದ್ರೆ ನಿರ್ದೇಶಕ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಒಂದು ಹುದ್ದೆ ಖಾಲಿ ಇದೆ. ಉಪನಿರ್ದೇಶಕರು 4 ಹುದ್ದೆಗಳು ಖಾಲಿ ಇವೆ. ಹಿರಿಯ ವೃತ್ತಿಪರ ಸಹಾಯಕ ಒಂದು ಹುದ್ದೆ ಖಾಲಿ ಇದೆ. ಆಮೇಲೆ ಸಹಾಯಕ ನಿರ್ದೇಶಕ 2, ಸಹಾಯಕ ಇಂಜಿನಿಯರ್ ಬಂದ್ಬಿಟ್ಟು 6 ಹುದ್ದೆ ಖಾಲಿ ಇವೆ. Junior Engineer ಬಂದ್ಬಿಟ್ಟು 4 ಹುದ್ದೆಗಳು ಖಾಲಿವೆ. ಕಚೇರಿ ಸೂಪರಿಂಟೆಂಡೆಂಟ್ ಬಂದ್ಬಿಟ್ಟು 1 ಹುದ್ದೆ ಖಾಲಿ ಇದೆ. ಸಹಾಯಕ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಬಂದ್ಬಿಟ್ಟು 1 ಹುದ್ದೆ ಖಾಲಿ ಇದೆ. UDCಯಲ್ಲಿ 5 ಹುದ್ದೆ ಖಾಲಿ ಇವೆ.
ಅದೇ ರೀತಿ LDCಯಲ್ಲಿ 4 ಹುದ್ದೆ ಖಾಲಿವೆ. UDC ಅಂದರೆ Upper Division Clerk ಅಂತ, LDC ಅಂದರೆ Lower Division Clerk ಅಂತ ಹುದ್ದೆ. ಸೀನಿಯರ್ ಪ್ರಧಾನ ಕಾರ್ಯದರ್ಶಿ ಬಂದ್ಬಿಟ್ಟು ಮತ್ತು ಪ್ರಧಾನ ಕಾರ್ಯದರ್ಶಿ ಬಂದ್ಬಿಟ್ಟು ಒಟ್ಟು 6 ಹುದ್ದೆ ಇವೆ ಇವು. ಆಮೇಲೆ ಖಾಸಗಿ ಕಾರ್ಯದರ್ಶಿ ಬಂದ್ಬಿಟ್ಟು 3 ಹುದ್ದೆ ಖಾಲಿವೆ. ಆಪ್ತ ಸಹಾಯಕ ಬಂದ್ಬಿಟ್ಟು 7 ಹುದ್ದೆ ಖಾಲಿವೆ. ಸ್ಟೆನೋಗ್ರಾಫರ್ ಬಂದ್ಬಿಟ್ಟು 5 ಹುದ್ದೆ ಖಾಲಿವೆ. ನಿರ್ದೇಶಕ ಬಂದ್ಬಿಟ್ಟು 2 ಹುದ್ದೆ ಖಾಲಿವೆ. ಫ್ರೆಂಡ್ಸ್, ಹಾಗೆ ನೋಡ್ಬೇಕಂದ್ರೆ ಲೆಕ್ಕ ಪರಿಶೋಧಕ ಅಧಿಕಾರಿ 2 ಹುದ್ದೆ ಖಾಲಿವೆ. ಹಿಂದಿ ಕಮ್ ರೆಕಾರ್ಡ್ ಅಧಿಕಾರಿ ಬಂದ್ಬಿಟ್ಟು 1 ಹುದ್ದೆ ಖಾಲಿ ಇದೆ. ಒಟ್ಟು ಎಲ್ಲ ಹುದ್ದೆಗಳು ಕೂಡಿಸಿ 53 ಖಾಲಿ ಹುದ್ದೆಗಳಿವೆ. ಓಕೆನಾ ಫ್ರೆಂಡ್ಸ್, ಇನ್ನು ಇಲ್ಲಿ ಇರ್ತಕ್ಕಂಥ ವೇತನ ವಿವರ ಮತ್ತು ಶಿಕ್ಷಣ ಅರ್ಹತೆ ನೋಡ್ಬೇಕಂದ್ರೆ ವೇತನ ಬಂದ್ಬಿಟ್ಟು ವೇತನ ಶ್ರೇಣಿಯನ್ನು ಪಡೆದು ಕೊಟ್ಟಿದ್ದಾರೆ. 25,500ರಿಂದ 2,15,000 ಪರ್ ಮಂತ್ ಕೊಟ್ಟಿದ್ದಾರೆ. ಪ್ರತಿ ಹುದ್ದೆಗೆ ನಿಗದಿಪಡಿಸಿದ ವೇತನದ ಅಧಿಸೂಚನೆ ವಿವರವಾಗಿ ಕೊಟ್ಟಿದ್ದಾರೆ ನೋಡಿ ಅಂತ ಕೊಟ್ಟಿದ್ದಾರೆ. ಆಮೇಲೆ CWC ಮತ್ತು UDC ಇತರ ಹುದ್ದೆಗಳಿಗೆ ಅರ್ಹತಾ ಮಾನದಂಡ ಬಂದ್ಬಿಟ್ಟು ಶೈಕ್ಷಣಿಕ ಅರ್ಹತೆ, ಅಗತ್ಯವಿರುವ ಶೈಕ್ಷಣಿಕ ಅರ್ಹತೆಗಳ ಕುರಿತು ಹೆಚ್ಚಿನ ಮಾಹಿತಿಗಾಗಿ CWMA ಅಧಿಸೂಚನೆಯನ್ನು ಉಲ್ಲೇಖಿಸಬಹುದು ಕೊಟ್ಟಿದ್ದಾರೆ. ಅಲ್ಲಿ ನೋಡ್ಕೋಬೋದು ನೀವು. ಅದೇ ರೀತಿ ವಯಸ್ಸಿನ ಮಿತಿ ಕೂಡ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ವಯಸ್ಸಿನ ಮಿತಿ ನೋಡಬೇಕಂದ್ರೆ ಮೀರಿರಬಾರದು ಕನಿಷ್ಠ 50 ವರ್ಷ ಡೆಪ್ಯುಟೇಷನ್ ಹುದ್ದೆ 56 ವರ್ಷಗಳಿರ್ತಕ್ಕಂಥ ಇದ್ದವರು ಅಪ್ಲೈ ಮಾಡ್ಬೋದು. ಆಯ್ಕೆ ಪ್ರಕ್ರಿಯೆ ನೋಡಬೇಕಂದ್ರೆ ನಡೆಸುವ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಬೋದು. ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಇನ್ನು ಮೋಡನ್ನು ಅನ್ವಯಿಸಿದ್ರೆ ಯಾವ ರೀತಿ ಅರ್ಜಿ ಹಾಕಬೇಕಂದ್ರೆ ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾಗಿದೆ, ಆನ್ಲೈನ್ ಮುಖಾಂತರ ಇಲ್ಲ. ಆಫ್ಲೈನ್ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಗತ್ಯ ದಾಖಲಾತಿಗಳೊಂದಿಗೆ ಅರ್ಜಿ ನಮೂನೆ, ಕಾರ್ಯದರ್ಶಿ, ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ, ಮೇಲಿನ ನೆಲಮಹಡಿ, MTNL ಕಟ್ಟಡ, because comma place ನವದೆಹಲಿ ಕೊಟ್ಟಿದ್ದಾರೆ. 1110066 ಅನ್ನು ತಲುಪುವಂತೆ ಈ ಅಡ್ರೆಸ್ಸಿಗೆ ಬೈ ಪೋಸ್ಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಫ್ರೆಂಡ್ಸ್, ಇವಾಗ ಆಫೀಷಿಯಲ್ ವೆಬ್ಸೈಟ್ಗೆ ಹೋಗೋಣ, PDF ಯಾವ್ದಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಆಫೀಸ್ ಕಡೆ ಬಂದಂಥ PDF ಆಗಿದೆ. ಇದು ಅಷ್ಟೊಂದು ಕ್ಲಿಯರ್ ಕಾಣ್ತಾ ಇಲ್ಲ, ಒಂಥರ ಬ್ಲರ್ ಬಂದಿದೆ. ಇದರಲ್ಲಿ ಲಿಂಕಲ್ಲಿ ಕೂಡ ಹಾಕಿರ್ತೀನಿ, ಮೊಬೈಲ್ನಲ್ಲಿ ತೆಗೆದು ಸರಿಯಾಗಿ ನೋಡ್ಕೋಬೋದು. ಇದೆಲ್ಲವನ್ನು ಕ್ಲಿಯರ್ ಮಾಹಿತಿ ಕೊಟ್ಟಿದ್ದಾರೆ ಏನಿದೆ ಅಂತ ಒಂದ್ಸಾರಿ ಓದ್ಕೊಂಡು ಅಪ್ಲೈ ಮಾಡಿ. ಇದರಲ್ಲಿ ಅಪ್ಲಿಕೇಶನ್ ಫಾರ್ಮ್ ಅವರು ಮೆನ್ಷನ್ ಮಾಡಿಲ್ಲ, ಅದು ಮೆನ್ಷನ್ ಮಾಡಿದ ತಕ್ಷಣ ಮತ್ತೊಂದು ವಿಡಿಯೋ ಮಾಡ್ತೀನಿ, ಅಥವಾ ಲಿಂಕಲ್ಲಿ ಹಾಕಿ ಬಿಡ್ತೀನಿ. ಅದನ್ನು ಒಂದ್ಸಾರಿ ಸರಿಯಾಗಿ ತೆಗೆದು ನೋಡ್ಕೊಳ್ಳಿ ಏನಿದೆ ಅಂತ. ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ಎಷ್ಟು ಪೋಸ್ಟ್ ಖಾಲಿವೆ, ಅದೇ ರೀತಿ ಪೋಸ್ಟ್ ವೈಸ್ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿದ್ದಾರೆ ಇದರಲ್ಲಿ. ಬಟ್ ಆದರೆ ಇದರಲ್ಲಿ ಅಪ್ಲಿಕೇಶನ್ ಫಾರ್ಮ್ ಅವರು ಇನ್ನೂ ಬಿಟ್ಟಿಲ್ಲ. ಬಿಟ್ಟ ನಂತರ ನೀವು ತೆಗೆದು ಡೌನ್ ಮಾಡ್ಕೋಬೋದು, ಅಥವಾ ಈ ವೆಬ್ಸೈಟ್ನಲ್ಲಿ ಹಾಕಿರ್ತೀನಿ, ವೆಬ್ಸೈಟ್ ಮುಖಾಂತರ ನೀವು ಡೌನ್ ಮಾಡ್ಕೋಬೋದು. ಅಪ್ಲಿಕೇಶನ್ ಫಾರ್ಮ್ ಬಿಟ್ಟ ನಂತರ ನಿಮಗೊಂದು ಕಮೆಂಟ್ ಮಾಡಿ, ನಿಮ್ಗೆ ಅಪ್ಲಿಕೇಶನ್ ಫಾರ್ಮನ್ನು ಲಿಂಕನ್ನು ಕಳಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇದೇ ರೀತಿ ನಮಗೆ ಸಪೋರ್ಟ್ ಕೊಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.